ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಭಾಳ ಒಂದು ದುಃಖದಿಂದ ನಾನು ಈ ಒಂದು ವಿಡಿಯೋನ ಮಾಡೋಕ್ಕೆ ಬಯಸ್ತೀನಿ. ಏನಕ್ಕೆ ಅಂತ ಹೇಳಿದರೆ, ಕುಮಾರಿ ನೇಹಾ ಅವರು ಹುಬ್ಬಳ್ಳಿಯಲ್ಲಿ MCA ವಿದ್ಯಾರ್ಥಿನಿ ಹತ್ಯೆಗೀಡಾಗಿದ್ದಾರೆ. ಯಾವುದೇ ವಿದ್ಯಾರ್ಥಿನಿ ಅಥವಾ ವಿದ್ಯಾರ್ಥಿ ಅಂತಕ್ಕಂಥವ್ರು ಶಿಕ್ಷಣ ಪಡಿತಕ್ಕಂಥ ವಿದ್ಯಾರ್ಥಿಗಳಿಗೆ ಇಂಥದ್ದೊಂದು ಮಾನಸಿಕತೆಯನ್ನು ಉಂಟು ಮಾಡಲಿಕ್ಕೆ ಕಾರಣವಾಗಿರುವಂಥ ಅಂಶಗಳು ಯಾವುವು ಅನ್ನುವಂಥದ್ದು. ನಾನು ಶಿಕ್ಷಣ ಇಲಾಖೆಯಲ್ಲಿ ಸುಮಾರು ಒಂದು 25 ವರ್ಷಗಳ ಕಾಲ ಏನು ಶಿಕ್ಷಣದ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೇನೆ. ಇಲ್ಲಿಯವರೆಗೆ ಬಹುಶಃ ಒಂದು 95% ಇಂಥ ಘಟನೆಗಳನ್ನು ನಾವು ಎಲ್ಲೂ ಕೇಳಿಲ್ಲ. ಇದು ಬಹಳ ವಿಶೇಷ ಏನಂದರೆ, ಈ ಕೊಲೆ ಮಾಡಿರುವಂಥ ಏನು ಹುಡುಗ ಇದ್ದಾನೆ, ಅವರ ತಂದೆ ತಾಯಿ ಶಿಕ್ಷಕರು ಅನ್ನುವಂಥದ್ದು. ನಿಜಕ್ಕೂ ಈ ವಿಷಯ ನನಗೆ ತುಂಬಾ ಹಾರ್ಟ್ಲಿ ನನಗೆ ಭಾಳ ತಡ್ಕೊಳಕ್ಕಾಗಲಿಲ್ಲ. ಈಗ ಶಿಕ್ಷಕರ ಮಕ್ಕಳು ಈಗ ಮಾಡಿದರೆ ಶಿಕ್ಷಕರಾದವರು ಪಾಡೇನು, ಏನು ಪಾಠ ಹೇಳಬೇಕು ನಾವು ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ಪಾಠ ಹೇಳೋದೇನು, ನಾವು ಇಲ್ಲಿವರೆಗೂ ಪಾಠ ಹೇಳಿದ್ದೇನು? ಈ ನನ್ನ ಶಿಕ್ಷಕ ಸಮುದಾಯ ಇವತ್ತಿನವರೆಗೆ ತುಂಬ ಒಳ್ಳೆಯ ಸಂಸ್ಕೃತಿಯನ್ನು, ಒಳ್ಳೆಯ ಕಲ್ಚರನ್ನು, ಟ್ರೆಡಿಷನ್ಸನ್ನು, ಸಹಬಾಳ್ವೆಯನ್ನು ಬೋಧನೆ ಮಾಡ್ಕೊಂಡು ಬಂದಿದೆ. ಅದು ನನಗೆ ಹೆಮ್ಮೆ ಇದೆ ನನ್ನ ಶಿಕ್ಷಕ ಸಮುದಾಯದ ಬಗ್ಗೆ. ಒಂದು ವೇಳೆ ನಾವು ಪಾಠದ ಜೊತೆಗೆ ಇಂತಹ ನೀತಿ ಬೋಧನೆಗಳನ್ನು ಮಾಡದೆ ಹೋಗಿದ್ದಿದ್ರೆ ಬಹುಶಃ ಇಂಥ ಪ್ರಕರಣ ದಿವಸಕ್ಕೊಂದಾಗಿರೋವು, ಬಹುಶಃ ಇಂಥ ಪ್ರಕರಣ ದಿವಸಕ್ಕೆ ಒಂದಾಗಿರ್ತಿತ್ತೇನೋ. ಆದಾಗ್ಯೂ ಇವೆಲ್ಲದರ ಮಧ್ಯೆ ಇಷ್ಟೆಲ್ಲ ಶಿಕ್ಷಕರು ಹಗಲಿರುಳು ಶ್ರಮಿಸಿ ಈ ಸಮಾಜವನ್ನು ಸರಿದಾರ ತರೋ ನಿಟ್ಟಿನಲ್ಲಿ, ತಿದ್ದೋ ನಿಟ್ಟಿನಲ್ಲಿ ಕೆಲಸ ಮಾಡಿ ಒಂದು ತ್ಯಾಗಮಯವಾದಂಥ ಬದುಕನ್ನು ಶಿಕ್ಷಕ ಸಮುದಾಯ ನಡೆಸುತ್ತೆ. ಬದುಕನ್ನು, ಇಡೀ ಬದುಕನ್ನು ಸಮರ್ಪಣೆ ಮಾಡಿಕೊಂಡ್ರೆ ಮಾತ್ರ ಒಬ್ಬ ಶಿಕ್ಷಕ ಒಳ್ಳೆ ಶಿಕ್ಷಕನಾಗಿ ಉಳಿಲಿಕ್ಕೆ ಸಾಧ್ಯ, ಇಲ್ಲ ಅಂದರೆ ಸಾಧ್ಯ ಆಗೋದಿಲ್ಲ.
ಈ ಸಂದರ್ಭದಲ್ಲಿ ಇದನ್ನು ನಾವು ಏನು ಪಾಠ ಕಲಿಬೇಕು ಟೀಚರ್ಸ್ ಆದಂಥವರು? ನಮ್ಮಲ್ಲಿ ಕೆಲವೊಂದನ್ನು ನಾವು ಏನು ಮಾಡ್ತಿದ್ದೀವಿ ಇತ್ತೀಚೆಗೆ, ಕೆಲವೊಂದು ಖಾಸಗಿ ಶಾಲೆಗಳಲ್ಲಾಗಲಿ ಸರ್ಕಾರಿ ಶಾಲೆಗಳಲ್ಲಾಗಲಿ ಒಂದಷ್ಟು ರಿಸ್ಕ್ ಫ್ಯಾಕ್ಟರ್ ಏನಂದರೆ ಸ್ವಲ್ಪ ಕಡಿಮೆ ಆಗಿದೆ ಅಂತ ನಾನು ಅಂದ್ಕೊತೀನಿ. ಮುಂಚೆ ನಾನು ಹೊಸದಾಗಿ ಡ್ಯೂಟಿ ಜಾಯ್ನ್ ಆದಾಗ 99, 98, 97, 96 ಆ ಟೈಮಲ್ಲಿ 2000, 2005 ಅಪ್ ಟು ಅಲ್ಲಿವರೆಗೂ ನಾನು ಶಿಕ್ಷಕ ವೃತ್ತಿಯನ್ನು ಮಾಡಿದ್ದೇನೆ. ಅದಾದಮೇಲೆ ನಂತರ ನಾನು ಅಧಿಕಾರಿ ವೃತ್ತಿಯಾಗಿದ್ದೆ, ಕೆಲಸ ಮಾಡ್ತಿದ್ದೀನಿ. ಪ್ರತಿ ದಿವಸ ಮಕ್ಕಳಿಗೆ ನಾನು ಒಂದಲ್ಲ ಒಂದು ರೀತಿಯಲ್ಲಿ ದಂಡನೆ ಕೊಡ್ತಾ ಇದ್ದೆ, ದಂಡಿಸ್ತಾ ಇದ್ದೆ ಮಕ್ಕಳಿಗೆ. ಯಾರಿಗೂ ಕೇರ್ ಮಾಡ್ತಿರಲಿಲ್ಲ ನಾನು. ನನಗೆ ಏನು ಮುಖ್ಯ ಆಗಿತ್ತು, ವಿದ್ಯಾರ್ಥಿ ಸರಿದಾರಿಯಲ್ಲಿ ನಡೆಯೋದು, ವಿದ್ಯಾರ್ಥಿ ವಿದ್ಯಾಭ್ಯಾಸ ಮಾಡುವಂಥದ್ದು, ಅವನು ಉತ್ತಮ ಪ್ರಜೆಯನ್ನಾಗಿ ರೂಪಿಸ್ಬೇಕನ್ನೋದಷ್ಟೇ ನಮ್ಮ ಟಾರ್ಗೆಟ್ ಆಗಿರ್ತಿತ್ತು. ಈಗಲೂ ಕೂಡ ಸಾವಿರಾರು ಜನ ಶಿಕ್ಷಕರು ಆ ತ್ಯಾಗವನ್ನು ಹೃದಯದಲ್ಲಿಟ್ಕೊಂಡು ಕೆಲಸ ಮಾಡ್ತಾರೆ. ವಿದ್ಯಾರ್ಥಿ ಸಮುದಾಯ ಇದನ್ನು ಅರ್ಥ ಮಾಡ್ಕೋಬೇಕು. ಇವತ್ತಿನ ಬೆಳಗ್ಗೆಯಿಂದ ನಾನು ಒಂದಷ್ಟು ಟಿವಿನಲ್ಲೆಲ್ಲ ನೋಡ್ತಾ ಬಂದೆ, ಯೂಟ್ಯೂಬ್ನಲ್ಲೆಲ್ಲ ಒಂದಷ್ಟು ನೋಡಿದೆ. ಭಾಳಷ್ಟು ಜನ ಭಾಳ ಆಕ್ರೋಶವನ್ನು ಈ ವಿಷಯದಲ್ಲಿ ವ್ಯಕ್ತಪಡಿಸಿದ್ದಾರೆ. ಶಿಕ್ಷಕ ಸಮುದಾಯ ಸಮಾಜವನ್ನು ತಿದ್ದದೆ ಹೋದರೆ, ಸಮಾಜವನ್ನು ಸರಿದಾರಿ ತರದೆ ಹೋದರೆ, ವಿದ್ಯಾರ್ಥಿಗಳ ಮನಸ್ಥಿತಿಯನ್ನು ಬದಲು ಮಾಡಿಕೊಳ್ಳದೆ ಹೋದರೆ, ಬದಲು ಮಾಡದೆ ಹೋದರೆ ಖಂಡಿತವಾಗಲೂ ಇದು ಇನ್ನು ನಮ್ಮ ಮುಂದಿನ ಪೀಳಿಗೆಗೆ ಭಾಳ ದೊಡ್ಡ ಕಳಂಕ ಆಗಿ ಇದು ಮಾರ್ಪಡುತ್ತೆ ಅಂತ ನನಗನ್ಸುತ್ತೆ. ಮೊಬೈಲ್ಗಳ ಹಾವಳಿ ವಿಶೇಷವಾಗಿ, ಬಹಳ ವಿಶೇಷವಾಗಿ ವಿದ್ಯಾರ್ಥಿಗಳಲ್ಲಿ ಏಕಾಗ್ರತೆ ಅಂತಕ್ಕಂಥದ್ದು, ಸಂಸ್ಕಾರಗಳಂತಕ್ಕಂಥದ್ದು ದೂರ ಆಗಲಿಕ್ಕೆ ಅತ್ಯಂತ ಕೆಟ್ಟ ಪ್ರಭಾವವನ್ನು ಬೀರ್ತಕ್ಕಂತಹ ಮಾಧ್ಯಮ ಏನು ಈ ಮೊಬೈಲ್ಗಳಲ್ಲಿ ಅನ್ವಾಂಟೆಡ್ಗಳೇನು ವಿದ್ಯಾರ್ಥಿಗಳು ಬರುತ್ತೆ ಅವ್ರಿಗೆ, ಅದು ತುಂಬಾ ಅವರನ್ನು ಡಿಸ್ಟ್ರಾಕ್ಟ್ ಮಾಡೋದನ್ನು ನಾನೇ ಕಣ್ಣಾರೆ ನೋಡಿದ್ದೇನೆ. ಭಾಳಷ್ಟು ಸಂದರ್ಭಗಳಲ್ಲಿ ಯಾರೇನಂದ್ರೂ ಪರವಾಗಿಲ್ಲ ಅಂತ ಇವತ್ತಿಗೂ ಕೂಡ ನಾವು ವಿದ್ಯಾರ್ಥಿಗಳನ್ನು ಬೈಯೋದು, ವಿದ್ಯಾರ್ಥಿಗಳಿಗೆ ತಿದ್ದೋದು, ಆ ಕೆಲಸವನ್ನು ಭಾಳ ಧೈರ್ಯದಿಂದ ಮಾಡ್ತೀವಿ ನಾವು. ಇವತ್ತಿಗೂ ಮಾಡ್ತೀವಿ. ಅಂಜಲ್ಲ, ಅಳುಕಲ್ಲ, ಎದುರಲ್ಲ ಯಾರಿಗೂ. ಯಾಕೆ? ನನ್ನ ಗುರಿ ಒಂದೇ, ನಾನೊಬ್ಬ ಶಿಕ್ಷಕನಾಗಿದ್ದೇನೋ ಉಪನ್ಯಾಸಕನಾಗಿದ್ದೇನೆಂದರೆ ಆ ಹುದ್ದೆಗೆ ನಾನು ಜಸ್ಟಿಸ್ ಕೊಡಬೇಕು, ಆ ಹುದ್ದೆಗೆ ನಾನು ನ್ಯಾಯ ಕೊಡಬೇಕು.
ಇಲ್ಲಾಂದರೆ ನಾನು ಆ ಹುದ್ದೆಯಲ್ಲಿ ಇರಬಾರ್ದು, ಬೇರೆ ಶಿಕ್ಷಕ ಹುದ್ದೆ ಮಾಡಬಾರ್ದು. ನಾವು ಅದಕ್ಕೆ ಜಸ್ಟಿಸ್ ಕೊಡಲಿಲ್ಲ ಅಂದರೆ ನನಗೆ 100ಕ್ಕೆ 100 ಬೇಡ, ನನಗೆ 100ಕ್ಕೆ 50% ಆದರೂ ಜಸ್ಟಿಸ್ ಕೊಡಬೇಕು. ನಾನು ಆ ಹುದ್ದೆಗೆ ಜಸ್ಟಿಸ್ ಕೊಡಬೇಕು. ಅನ್ಯಾಯ ಅಕ್ರಮಣಗಳು ಕಂಡ್ರೆ ಖಂಡಿಸಬೇಕು. ಆ ಪ್ರವೃತ್ತಿಯನ್ನು ವಿದ್ಯಾರ್ಥಿಗಳಲ್ಲಿ ಬೆಳೆಸಬೇಕು. ಸಮಾಜ ನಂದು ಅನ್ನೋ ಭಾವನೆಯನ್ನು ವಿದ್ಯಾರ್ಥಿಗಳಲ್ಲಿ ಬೆಳೆಸಬೇಕು. ಆ ನಿಟ್ಟಿನಲ್ಲಿ ಭಾಳಷ್ಟು ಜನ ಟೀಚರ್ಸ್ ಇವತ್ತು ಕೆಲಸ ಮಾಡ್ತಾ ಇರೋದ್ರಿಂದ ಸಮಾಜ ಸುಭಿಕ್ಷವಾಗಿದೆ ಅಂತ ನಾವು ಭಾವಿಸ್ಕೊತೀವಿ. ಆದರೆ ಇಂಥ ಘಟನೆಗಳು ನಮ್ಮ ಅದು ಅವ್ರ ತಂದೆ ತಾಯಿ ಇಬ್ಬರು ಟೀಚರ್ಸು ಅಂತ ನಾನು ಕೇಳ್ಪಟ್ಟೆ. ಭಾಳ ನೋವಾಗುತ್ತೆ, ಇದು ಅರಗಿಸ್ಕೊಳಕ್ಕಾಗಲ್ಲ. ಭಾಳಷ್ಟು ಜನ ನಮ್ಮ ಶಿಕ್ಷಕರ ಮಕ್ಕಳುಗಳು ಒಳ್ಳೊಳ್ಳೆ ಡಾಕ್ಟರ್ಸ್ಗಳು, ಇಂಜಿನಿಯರ್ಸ್ಗಳು, ತುಂಬ ಒಳ್ಳೊಳ್ಳೆ ಜಾಬಲ್ಲಿರೋದನ್ನು ನಾನು ನೋಡಿದ್ದೇನೆ. ಅವ್ರು ಇವತ್ತಿಗೂ ಕೂಡ ಅಷ್ಟೇ ಹಂಬಲಾಗಿ ಸರ್ವಿಸ್ ಕೊಡೋದನ್ನು ನೋಡಿದ್ದೇನೆ. ನಾವು ಸಾವಿರಾರು ಸಂದರ್ಭಗಳಲ್ಲಿ ಶಿಕ್ಷಕರಿಗೆ ನಾವು ತರಬೇತಿಗಳನ್ನು ಕೊಡುವಾಗ ಒಂದು ಮಾತನ್ನು ಹೇಳ್ತೀವಿ ನಾವು, ಇವತ್ತು ನಾವು ನಮ್ಮ ಸರ್ಕಾರಿ ಶಾಲೆಗೆ ಬರೋ ಮಕ್ಕಳಿಗೆ ಅವರು ನಮ್ಮ ಮಕ್ಕಳು ಅಂತ ತಿಳ್ಕೊಂಡು ನಾವು ಪಾಠ ಹೇಳ್ಕೊಟ್ರೆ ಮುಂದೆ ನಮಗೆ ಹುಟ್ಟಿರೋ ಮಕ್ಕಳು ಉದ್ಧಾರ ಆಗ್ತಾರೆ ಅಂತ ಸಾವಿರ ಸಾರಿ ಪಾಠ ಹೇಳ್ಕೊಂಡು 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 ನಾವು ಸರ್ಕಾರಿ ಶಾಲೆ ಬರೋ ಶಾಲೆ ಮಕ್ಕಳಿಗೆ ಪಾಠ ಹೇಳ್ಕೊಡೋಂಥ ಕೆಲಸ ಮಾಡ್ತಾಯಿದ್ದೀವಿ ಟೀಚರ್ಸ್. ಆದರೆ ಇಂಥ ಒಂದು ಘಟನೆಯಿಂದಾಗಿ ನಮ್ಮ ಸಮುದಾಯ, ಶಿಕ್ಷಕ ಸಮುದಾಯಕ್ಕೆ ಎಲ್ಲೋ ಒಂದು ರೀತಿಯ ಕಳಂಕ, ಒಂದು ರೀತಿಯ ಒಂದು ಅಳುಕು ಬರುತ್ತೆ. ಇದನ್ನು ವಿದ್ಯಾರ್ಥಿಗಳಾದಂಥವರು, ಶಿಕ್ಷಕರಾದಂಥವರು ಅರ್ಥ ಮಾಡ್ಕೋಬೇಕು. ಈ ಘಟನೆಗಳು ಮರುಕಳಿಸದಂತೆ ಎಚ್ಚರ ವಹಿಸಬೇಕು, ತಿಳುವಳಿಕೆ ಮೂಡಿಸ್ಬೇಕು. ಕಡ್ಡಾಯವಾಗಿ ಯಾರು ಏನು ಮಾಡ್ತೀರಿ ಟೀಚರ್ಸ್, ಹೆಂಗೆ ಮಾಡ್ತೀರಿ, ಯಾವ ಥರ ನೀವು ಇದನ್ನು ತೊಗೊಳ್ತೀರಿ, ಮೋಟಿವೇಶನ್ ತೊಗೊಳ್ತೀರಿ. ಕೊನೆ ಒಂದು ಪೀರಿಯಡು, ಕೊನೆ ಎರಡು ಪೀರಿಯಡು, ನಾವು ನಮಗೆಲ್ಲ ಪ್ರಾಥಮಿಕ ಪ್ರೌಢದಲ್ಲಿದ್ದಾಗ ಒಂದು ಮಾರಲ್ ಎಜುಕೇಷನ್ ಅಂತ ಒಂದಿರೋದು. ಖಂಡಿತವಾಗ್ಲೂ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ಎಲ್ಲ ಶಿಕ್ಷಣ ಸಂಸ್ಥೆಯವರು ಒಂದು ಪೀರಿಯಡ್ ಒಂದು ಮಾರಲ್ ಎಜುಕೇಷನ್ ಅಂತ ಇಡಿ, ದಯಮಾಡಿ ಮಾರಲ್ ಎಜುಕೇಷನ್ ಅಂತ ಒಂದು ಪೀರಿಯಡ್ ಇಡ್ರಿ. ಅದು ಯಾವ ಧರ್ಮನಾರ ಆಗಲಿ, ಎಲ್ಲ ಧರ್ಮದ ಮೂಲ ಒಂದೇ, ದಯವೇ ಧರ್ಮದ ಮೂಲವಯ್ಯ. ಯಾವ ಧರ್ಮದಲ್ಲಿ ನೀವು ಹೊಡಿ ಬಡಿ ಕೊಟ್ಟು ಕೊಡಿ ಅಂತ ಯಾರು ಹೇಳ್ತಾರೆ? ಯಾವ ಧರ್ಮ is not a matter. ದೇವರು ಎಲ್ಲ ಒಂದೇ. ಮಕ್ಕಳಿಗೆ ಶಾಂತಿ, ಸಹನೆ, ಸಹಬಾಳ್ವೆ, ಸಹೋದರ ಭಾವನೆ ಬೆಳೆಸೋ ನಿಟ್ಟಿನಲ್ಲಿ ದಯವಿಟ್ಟು ಎಲ್ಲ ಶಿಕ್ಷಣ ಸಂಸ್ಥೆಯವರು, ಶಿಕ್ಷಕರು ಒಂದು ಪೀರಿಯಡ್, ಒಂದು ಯಾವುದೋ ಒಂದು ಪೀರಿಯಡ್, ನೀವು ಕೊನೆ ಪೀರಿಯಡೋ, ಮಧ್ಯಾಹ್ನ ಪೀರಿಯಡೋ, ಒಂದು ಲೀಸರ್ ಪೀರಿಯಡೋ, ಮಾರಲ್ ಎಜುಕೇಷನ್ ಅಂತ ನೀವೇನಾದ್ರು ಒಂದು ಪೀರಿಯಡನ್ನು ಪ್ರಾರಂಭ ಮಾಡಿದರೆ ಖಂಡಿತವಾಗಲೂ ಮೋಸ್ಟ್ಲಿ ಏನು ಈ ರೀತಿ ಆಗ್ತಾರೆ ಈ ರೀತಿ ಯಾರು ವಿದ್ಯಾರ್ಥಿಗಳು ಸಾವಿಗೀಡಾಗ್ತಾರೆ ಅವರೆಲ್ಲರ ಆತ್ಮಕ್ಕೂ ಮೋಸ್ಟ್ಲಿ ಶಾಂತಿ ಸಿಗ್ಬೋದೇನೋ ಅಂತ ನನ್ನ ಭಾವನೆ. ಒಂದು ರಿಫಾರ್ಮೇಷನ್, ಒಂದು ಪರಿವರ್ತನೆ ಮಾಡೋಕ್ಕೆ ಯಾರೋ ಬರಬೇಕಾಗಿಲ್ಲ, ನಮ್ಮಲ್ಲೇ ಆಗುತ್ತೆ ಅದು, ನಮ್ಮಲ್ಲೇ ಅದು ಚಾನ್ಸಸ್ ಇದೆ. ಆ ಬದಲಾವಣೆಯನ್ನು ತಂದ್ಕೊಳ್ಳೋಕೆ ನಮ್ಮಲ್ಲಿ ಅವಕಾಶಗಳಿದೆ. ಅದಕ್ಕೆ ನಾನು ಪರಿವರ್ತನೆ ಮಾಡೋದನ್ನು ನಾನು ಯಾರು ಗುರುತಿಸಲ್ಲ, ನಾನೊಬ್ಬನಿಂದ ಏನಾಗುತ್ತೆ ಅದಲ್ಲ ಮ್ಯಾಟ್ರ್. ಏನಾರ ಒಂದು ಕೆಡುಕಾದ್ರೆ ಒಬ್ಬನಿಂದನೇ ಆಗೋದು, ಏನು 10 ಜನದಿಂದನೇ ಆಗಲ್ಲ. ಒಂದು ಒಳ್ಳೇದಾಗಬೇಕಂದ್ರೆ ಒಬ್ಬನಿಂದನೇ ಆಗೋದು, ಅದು 10 ಮಂದಿಯಿಂದ ಆಗಲ್ಲ. ದಯಮಾಡಿ ಈ ಸಂದರ್ಭದಲ್ಲಿ ನಾನೆಲ್ಲರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ಪೋಷಕರಲ್ಲಿ, ವಿದ್ಯಾರ್ಥಿಗಳಲ್ಲಿ, ಶಿಕ್ಷಕರಲ್ಲಿ, ವಿಶೇಷವಾಗಿ ಕೆಲವು ಶಿಕ್ಷಣ ಸಂಸ್ಥೆಗಳಲ್ಲಿ, ಕೆಲವು ಪ್ರತಿಷ್ಠಿತ ಕಾಲೇಜು ಮತ್ತು ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳಲ್ಲಿ ತುಂಬ ಓಪನ್ ಅಪ್ ಆಗಿರುವಂಥ ವಾತಾವರಣಗಳಿದೆ. ನಾನು ತುಂಬ ನೋಡಿದ್ದೇನೆ, ತುಂಬ ಓಪನ್ ಅಪ್ ಆಗಿರುವಂಥದ್ದು ಒಳ್ಳೆಯದು ಇಲ್ಲ ಅಂತಲ್ಲ, ಆದರೆ ಒಂದಷ್ಟು ಇತಿಮಿತಿಗಳನ್ನು, ಒಂದಷ್ಟು ನಿಯಮಾವಳಿಗಳನ್ನು ಆ ಶಾಲೆಯವರು, ಆ ಕಾಲೇಜಿನವರು ಒಂದಷ್ಟು ರೂಢಿಸ್ಕೊಂಡ್ರೆ ಬಹುಶಃ ಇಂಥ ವಿದ್ಯಮಾನಗಳು, ಇಂಥ ಘಟನೆಗಳು ನಡೀದಂಗೆ ನಾವು ತಡಿಬೋದೇನೋ ಅಂತ. ನಾನು ಹೇಳೋದು ಸರಿಯೇ ಅಥವಾ ತಪ್ಪು ಅನ್ನೋದ್ರ ಬಗ್ಗೆ ನನಗೆ ಕಲ್ಪನೆ ಇಲ್ಲ. ಆದರೆ ಇವತ್ತು ಆ ಥರ ಸಾವಿಗೀಡಾದಂಥ ಸಾವಿರಾರು ವಿದ್ಯಾರ್ಥಿಗಳಿಗೆ ನಾನು ಈ ಒಂದು ವಿಡಿಯೋವನ್ನು ನಾನು ಅರ್ಪಣೆ ಮಾಡ್ತಾಯಿದ್ದೀನಿ. ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ, ಅವರ ಪೇರೆಂಟ್ಗೆ ನಾನು ಭಗವಂತ ಅದನ್ನು ತಡ್ಕೊಳ್ಳೋ ಶಕ್ತಿನ ಕೊಡಲಿ, ಆ ನೋವನ್ನು ಅಂತ ನಾನು ಪ್ರಾರ್ಥನೆ ಮಾಡಿ, ಎಜುಕೇಷನ್ ಫಾರ್ ಆಲ್ ಅಂತ ಒಂದು ನಮ್ಮದು ಯೂಟ್ಯೂಬ್ ಚಾನಲ್ಲು. ನಾನೇನೋ ಭಾರಿ high grade Cambridge university education ಅಂತ ಹೇಳ್ತಿಲ್ಲ. ಎಜುಕೇಷನ್ ಅನ್ನೋದು common sense, very simple ಸಣ್ಣ ಸಣ್ಣ ಥಿಂಗ್ಸ್ಗಳಲ್ಲೇ ತುಂಬ ದೊಡ್ಡ ಎಜುಕೇಷನ್ ಇರುತ್ತೆ. ಅದನ್ನು ನಾವೇನೋ ಒಂದು ಸಣ್ಣ ಪುಟ್ಟ ಪ್ರಯತ್ನದಲ್ಲಿ ನಿಮ್ಮೊಟ್ಟಿಗೆ ಮಾತಾಡುವಂಥದ್ದು, ಹೇಳುವಂಥದ್ದು, ಕಮ್ಯುನಿಕೇಟ್ ಮಾಡುವಂಥದ್ದನ್ನು ಈ ಚಾನಲ್ನಲ್ಲಿ ಮಾಡ್ತಾಯಿದ್ದೀವಿ. ದಯಮಾಡಿ ಪೇರೆಂಟ್ ಆದಂಥವರು ಮಕ್ಕಳಿಗೆ, ಶಿಕ್ಷಕರಾದಂಥವರು ಮಕ್ಕಳಿಗೆ, ಹಿರಿಯರಾದಂಥವರು ಮಕ್ಕಳಿಗೆ ಯಾವುದೇ ಹೆಜಿಟೇಷನ್ ಇಲ್ದೇ, ಮುಜುಗರಗಳಿಲ್ದೇ. ಕೆಲವು ಭಾಳ ಜನ ಸೀನಿಯರ್ಸ್ನ ನಾವು ನೋಡ್ತೀವಿ, ತಂದೆ ತಾಯಿಗಳನ್ನು ನೋಡ್ತೀವಿ, ಮಕ್ಕಳಿಗೆ ಹೇಳೋಕ್ಕೆ ಭಯ ಪಡ್ತಾರೆ, ಹೇಳಕ್ಕೆ ಅವ್ರು ಏನು ಅನ್ಕೊಂತಾರೋ ಅನ್ನೋ ಭಯ ಪಡ್ತಾರೆ, ಅವ್ರೇನು ಮಾಡ್ಕೊತಾರೋ ಅನ್ನೋ ಭಯ ಪಡ್ತಾರೆ. ನೋ ನೋ, ಏನಕ್ಕೆ ಭಯ ಪಡಬೇಕು? ನಮ್ಮ ಮಕ್ಕಳು ತಾನೆ, ನಾವು ಹುಟ್ಟಿ ಬೆಳೆಸೋದಂತ, ನಾವು ಹುಟ್ಟಿಸಿ ಬೆಳೆಸಿದಂಥ ಮಕ್ಕಳು ತಾನೆ. ಅದಕ್ಕೆ ಯಾಕೆ ನೀವು ನನ್ನ ಮಗ ತುಂಬ ಸೂಕ್ಷ್ಮ, ನೀವು why you are, ನಾವು ಯಾಕೆ ಅದನ್ನು ಜಡ್ಜ್ ಮಾಡಬೇಕು? ನೋ, ಯಾವುದು ಸರಿ ಇದೆ ಅದನ್ನು ಹೇಳ್ಕೊಡ್ಬೇಕು, ಯಾವುದು ತಪ್ಪಿದೆ ಅದನ್ನು ದಂಡಿಸಬೇಕು, ಅದನ್ನು ಖಂಡಿಸಬೇಕು ಅನ್ನೋದನ್ನು ಇದನ್ನು ಒಂದು ಪಾಠವಾಗಿ ನಾವು ಪರಿಗಣಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಇದನ್ನು ನೋಡ್ತಕ್ಕಂಥ ಎಲ್ಲ ಪೇರೆಂಟ್ಸಲ್ಲಿ, ಟೀಚರ್ಸಲ್ಲಿ, ಶಾಲಾ ಮುಖ್ಯಸ್ಥರಲ್ಲಿ ನಾನು ವೈಯಕ್ತಿಕವಾಗಿ ನಾನೊಬ್ಬ ಶಿಕ್ಷಕನಾಗಿ ನಿಮ್ಮಲ್ಲಿ ಮನವಿಯನ್ನು ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.